ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಸಂಕ್ರಾಂತಿ ಹಬ್ಬದ ವಿಶೇಷತೆ ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಪ್ರತಿಯೊಂದನ್ನು. ಅದೇ ರೀತಿ ಉತ್ತರಾಯಣ ಪುಣ್ಯದ ಕಾಲ ವೈಶಿಷ್ಟ್ಯಗಳು ಯಾವುವು, ಮಕರ ಸಂಕ್ರಾಂತಿಯಿಂದ 6 ತಿಂಗಳುಗಳು ಶುಭ ದಿನಗಳು ಅಂತೇಳಿ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ಈ ಉತ್ತರಾಯಣ ಅವಧಿಯಲ್ಲಿ 6 ತಿಂಗಳು ಕಾಲ ದೇವತೆಗಳಿಗೆ ಹಗಲಿನ ವೇಳೆ ಆಗಿರ್ತದ. ಉತ್ತರಾಯಣ ಅಂದ್ರೇನು, ದಕ್ಷಿಣಾಯನ ಅಂದ್ರೇನು ಕೂಡ ಇದನ್ನು ಕೂಡ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆಯೇ ಅಸುರರಿಗೆ ರಾತ್ರಿ ವೇಳೆ ಆಗಿರ್ತದೆ. ಆದ್ದರಿಂದ ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳಿಗೆ ಈ ರಾಕ್ಷಸರ ಆಗಮನ ಆಗೋದಿಲ್ಲ ಎಂಬ ನಂಬಿಕೆ ಕೂಡ ಇರ್ತದೆ. ಉತ್ತರಾಯಣದ ಪುಣ್ಯದ ಕಾಲ ಮತ್ತಷ್ಟು ವೈಶಿಷ್ಟ್ಯಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ. ಈ ಸಂಕ್ರಾಂತಿ ಹಬ್ಬವನ್ನು ಆಚರಿಸುವುದು ಕೂಡ ಒಂದು ವಿಚಾರ, ಆದರೆ ಅದಕ್ಕೆ ಪರ್ಯಾಯವಾಗಿ ಮತ್ತೊಂದು ವಿಚಾರ ಇದೆ. ಈ ದಿನವನ್ನು ಉತ್ತರಾಯಣದ ಪುಣ್ಯಕಾಲ ಅಂತ ಹೇಳಿ ಕರಿತೀವಿ, ಹಾಗೆ ಮಕರ ಸಂಕ್ರಾಂತಿ ಎಂದು ಕರೆಯುತ್ತೇವೆ. ಈ ದಿನ ಧಾರ್ಮಿಕ ಕ್ರಿಯಾವಿಧಿಗಳಿಗೆ ಪುಣ್ಯದ ಕಾಲ ಅಂತಲೇ ಹೇಳ್ಬೋದು. ಈ ದಿನ ಪಿತೃವರ್ಗಕ್ಕೆ ತರ್ಪಣ ನೀಡುವ ಆಚಾರ ಕೂಡ ಇದೆ. ಕೆಲವೆಡೆ ಈ ದಿನ ಶ್ರಾದ್ದವನ್ನು ಕೂಡ ಮಾಡ್ತಾರೆ. ಕಾರಣ ಸ್ವರ್ಗದ ಬಾಗಿಲು ತೆರೆದಿರ್ತದ ಅಂತ ಹೇಳಿ ನಂಬಿಕೆ ಕೂಡ ಇರ್ತದ. ಇನ್ನು ನಮ್ಮ ಧಾರ್ಮಿಕ ಗ್ರಂಥಗಳ ಪ್ರಕಾರ ನೋಡೋದಾದರೆ ಉತ್ತರಾಯಣ ಆರಂಭವಾದ ನಂತರ ಹಸು ನೀಗಿದವರು ಯಾರಾದರೂ ತೀರಿ ಹೋದವರಿಗೆ ನೇರವಾಗಿ ವಿಷ್ಣು ಲೋಕವನ್ನು ಅಂದರೆ ಸೇರುತ್ತಾರೆ ಅಂತ ಹೇಳಿ ಜ್ಯೋತಿಷ್ಯದ ಅನುಸಾರ ಕೂಡ ನಾವು ಹೇಳ್ತೀವಿ. ಉತ್ತರಾಯಣ ಅಂದರೆ ಸಂಕ್ರಾಂತಿಯ ದಿನದಿಂದ ಬರುವಂತಹ 6 ತಿಂಗಳುಗಳ ಏನಿರ್ತಾವಲ್ಲ ಅವು ಶುಭಪ್ರದ ಆಗಿರ್ತವೆ. ಪ್ರಮುಖವಾಗಿ ಈ ಅವಧಿಯಲ್ಲಿ ಮಾಡುವ ಉಪನಯನ ಆಗಿರ್ಬೋದು, ಗೃಹ ಪ್ರವೇಶ ಮತ್ತು ವಿವಾಹಗಳು ಯಶಸ್ವಿನ ಹಾದಿಗೆ ಕರೆದುಕೊಂಡು ಹೋಗ್ತವೆ ಅಂತಲೇ ಹೇಳ್ಬೋದು. ಅದರಲ್ಲಿಯೂ ಉಪನಯನ ಮತ್ತು ಅಕ್ಷರ ಅಭ್ಯಾಸಗಳಿಗೆ ಈ ಅವಧಿಯು ಶ್ರೇಯಸ್ಕರವಾಗಿರುವಂತಹ ದಿನಗಳು. ಇನ್ನು ಮಹಾಭಾರತದ ಕಥೆಯ ಪ್ರಕಾರ ಹೇಳಬೇಕು ಅಂದರೆ ತಂದೆಯಿಂದ ಭೀಷ್ಮನು ಏನಂದರೆ ಇಚ್ಛಾಮರಣವನ್ನು ಅವರು ಪಡ್ಕೊಂಡಿರ್ತಾರೆ. ಅಂದರೆ ಅವ್ರಿಗೆ ಯಾವಾಗ ಬೇಕಾವಾಗ ಇಚ್ಛಾಮರಣವನ್ನು ಪಡ್ಕೊಂಡಿರ್ತಾರೆ ಭೀಷ್ಮರು. ಈ ಕಾರಣದಿಂದ ಅರ್ಜುನನಿಂದ ನಿಯಮಿತವಾದ ಶರಶೆಯ ಮೇಲೆ ಅಂದರೆ ಬಿಲ್ಲು ಬಾಣಗಳ ಅಂದರೆ ಬಾಣಗಳ ಮೇಲೆ ಮಲಗಿದ್ದ ಭೀಷ್ಮನು ಹರಿನಾಮ ಸ್ಮರಣೆಯಲ್ಲಿ ಮುಳುಗಿ ಉತ್ತರಾಯಣದ ಪುಣ್ಯದ ಕಾಲ ಬರೋವರೆಗೂ ಅವರು ಕಾದಿರ್ತಾರೆ. ಆ ನಂತರ ದೇಹ ತ್ಯಾಗ ಮಾಡ್ತಾರೆ ಅಂತ ಹೇಳಿ ನಾವು ಮಹಾಭಾರತದಲ್ಲಿ ಕೂಡ ನೋಡ್ತೀವಿ. ಕೇವಲ ಮರಣದ ವಿಚಾರಕ್ಕೆ ಮಾತ್ರ ಅಲ್ಲ, ಈ ಅವಧಿಯಲ್ಲಿ ಜನಿಸಿದವರು ಕೂಡ ಸಾಮಾನ್ಯವಾಗಿ ಜನಪ್ರಿಯ ವ್ಯಕ್ತಿಗಳು ಆಗ್ತಾರೆ ಅಂತ ಕೂಡ ಈ ಅವಧಿಯಲ್ಲಿ ಜನಿಸಿರುವ ಅನೇಕರು ಆ ಅಸಾಧಾರಣ ಸಾಧನೆಯಿಂದ ಗುರುತಿಸಿಕೊಂಡವರು ಅಂತಲೇ ಹೇಳ್ಬೋದು. ಇನ್ನು ಗಂಗಾ, ಯಮುನಾ, ಕಾವೇರಿ ಮುಂತಾದ ನದಿಗಳಲ್ಲಿ ಸ್ನಾನ ಮಾಡುವ ಮೂಲಕ ಮಾಡಿದ ಜನ್ಮ ಜನ್ಮಾಂತರದ ಪಾಪಗಳಿಂದ ಮುಕ್ತರಾಗ ಕೂಡ ಆಗ್ಬೋದು. ಪುಣ್ಯಕ್ಷೇತ್ರಗಳಾದ ಗೋಕರ್ಣ, ಗಯಾ ಇನ್ನಿತರ ಸ್ನಾನ ಶ್ರಾದ್ದ ಕಾರ್ಯವನ್ನು ಮಾಡಿದರೆ ಗತಿಸಿದವರಿಗೆ ಪುಣ್ಯಲೋಕ ಪ್ರಾಪ್ತಿ ಆಗ್ತದ ಅಂತ ಹೇಳ್ಬೋದು. ಈ ವೇಳೆ ಸೂರ್ಯನ ಪೂಜೆ ಅತಿ ಮುಖ್ಯ ಆಗಿರ್ತದ. ಇನ್ನು ಇಡೀ ವಿಶ್ವದ ಆತ್ಮ ಎಂದೇ ಕರೆಯುತ್ತೀವಿ. ಯಾಕಂದರೆ ಸೂರ್ಯ ಅಂದರೆ ನಮ್ಮ ವಿಶ್ವದ ಆತ್ಮ ಅಂತಲೇ ನಾವು ಕರಿತೀವಿ. ಕಾರಣ ಪ್ರಾಣಿಗಳು ಜೀವಿಸಲು ಅತ್ಯಗತ್ಯವಾದ ಅಂದರೆ ಸೂರ್ಯ ಬೇಕೇ ಬೇಕು. ಸಸ್ಯವರ್ಗಕ್ಕೂ ಕೂಡ ಸೂರ್ಯನೇ ಆಧಾರ ಆಗಿರ್ತಾನೆ. ಈ ಕಾರಣದಿಂದಾಗಿ ಈ ದಿನವನ್ನು ಬೆಳೆದಿರುವಂತಹ ಬೆಳೆಗಳನ್ನು ಸೂರ್ಯ ದೇವನಿಗೆ ಅರ್ಪಿಸಿ ಪೂಜೆಯನ್ನು ಮಾಡ್ತಾರೆ. ಸೂರ್ಯನಿಗೆ ಅತಿ ಇಷ್ಟವಾದ ಕೆಂಪು ಬಣ್ಣದ ಹೂಗಳಿಂದ ಪೂಜಿಸೋದು ಅಂದರೆ ಹೆಚ್ಚು ಶ್ರೇಯಸ್ಕರ ಅಂತಲೇ ಹೇಳ್ತೀನಿ. ಈ ದಿನ ಕಪ್ಪು ಎಳ್ಳುಗಳನ್ನು ಉಪಯೋಗಿಸಿ ಸ್ನಾನ ಮಾಡೋದ್ರಿಂದ ದೇಹದ ಕಾಂತಿ ಕೂಡ ಹೆಚ್ಚಾಗ್ತದೆ. ಇದು ವೈಜ್ಞಾನಿಕ ಕೂಡ ಹೌದು. ಮನೆಗಳಲ್ಲಿ ಎಳ್ಳಿನ ದೀಪವನ್ನು ಹಚ್ಚಬಾರ್ದು. ಹಾಗೆಯೇ ತಂದೆ ಇರುವವರು ಎಳ್ಳಿನ ದೀಪವನ್ನು ಹಚ್ಚಬಾರದು. ಉಳಿದವರು ಅಂದರೆ ದೇವಾಲಯಗಳಲ್ಲಿ ಎಳ್ಳಿನ ದೀಪವನ್ನು ಹಚ್ಚುವ ಮುಖಾಂತರ ಶುಭ ಫಲಗಳನ್ನು, ಮುಖ್ಯವಾಗಿ ಉತ್ತಮ ಆರೋಗ್ಯವನ್ನು ಪಡೆಯಬಹುದಾಗಿದೆ. ಅಂದರೆ ಕೇವಲ ದೇವಾಲಯಗಳಲ್ಲಿ ಮಾತ್ರ. ಈ ಅವಧಿಯಲ್ಲಿ 6 ತಿಂಗಳುಗಳು ದೇವತೆಗಳಿಗೆ ಹಗಲಿನ ವೇಳೆ ಆಗಿರ್ತದೆ, ಹಾಗೆ ಅಸುರರಿಗೆ ರಾತ್ರಿ ವೇಳೆ ಆಗಿರುತ್ತದೆ. ಆದ್ದರಿಂದ ಈ ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳಿಗೆ ವೇಳೆ ರಾಕ್ಷಸರ ಆಗಮನ ಆಗೋದಿಲ್ಲ ಅಂಥೇಳಿ ನಂಬಿಕೆ ಅದ. ಇದೇ ದಿನದಂದು ಶ್ರೀರಾಮಚಂದ್ರನು ರಾವಣನನ್ನು ಸಂಹರಿಸಿ ಸೀತೆಯನ್ನು ಬಿಡುಗಡೆ ಮಾಡಿದಂತಹ ದಿನ ಅಂತಲೇ ಹೇಳ್ಬೋದು. ಈ ದಿನವನ್ನು ಎಳ್ಳನ್ನು ದಾನ ಮಾಡೋದ್ರಿಂದ ಸಾಲದಿಂದ ಋಣಮುಕ್ತರಾಗಬಹುದು ಎನ್ನಲಾಗಿದೆ. ಅದೇ ರೀತಿ ಈ ದಿನ ಎಳ್ಳನ್ನು ದಾನ ಮಾಡೋದ್ರಿಂದ ದಾನವನ್ನು ಯಾವ್ಯಾವ್ದು ಮಾಡಬೇಕು, ಹೇಗೆ ಮಾಡಬೇಕು ಪ್ರತಿಯೊಂದನ್ನು ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅವನು ಕೂಡ ನೀವು ನೋಡಿ ಮಾಡಬಹುದು. ಎಳ್ಳನ್ನು ದಾನ ಮಾಡೋದ್ರಿಂದ ಸಾಲದಿಂದ ಋಣಮುಕ್ತರ ಆಗ್ಬೋದು ಅಂತ ಹೇಳಿ ಹೇಳ್ಬೋದು. ಮುಖ್ಯವಾಗಿ ಹೊಸ ರೀತಿಯ ಸಂತೋಷಕರ ಜೀವನವನ್ನು ಆರಂಭಿಸಬಹುದಾಗಿದೆ. ವಂಶದ ಹಿರಿಯರು ಅಥವಾ ತಂದೆ ಆಶೀರ್ವಾದವನ್ನು ಪಡೆದು ಜೀವನದಲ್ಲಿ ಸಫಲತೆಯನ್ನು ಪಡ್ಕೋರಿ ಅಂತೇಳಿ ಹೇಳ್ತಾ ಪ್ರತಿಯೊಬ್ಬರೂ ಸಂಕ್ರಾಂತಿ ಆಚರಣೆ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.